ಕ್ರಾಂತಿಕಾರಿಗಳ ಗುಂಪು ಒಂದ್ ಕಡೆ ಇತ್ತವಾಗ. ಇದ್ದಾಗ ಆ ಸುಭಾಷ್ ಚಂದ್ರ ಬೋಸ್ರನ್ನ ಹಿಡಿಬೇಕು ಅಂತ ಒಬ್ಬ ಶ್ರೀಕಾಂತ್ ಅನ್ಕಂತ ಒಬ್ಬ SP level ಅಧಿಕಾರಿ, ಪೊಲೀಸ್ ಅಧಿಕಾರಿ ಅವನು. ಅವ್ರ ಹೆಂಡತಿ ತವ್ರ ಮನೆನೂ ಶ್ರೀಮಂತರಿತ್ತು, ಇವಂದು ದೊಡ್ಡ ನೌಕರಿ ಇತ್ತು. ಆಕೆ ಹೆಸರು ನೀರಾ ರಾಯ್. ನೀರಾ ರಾಯ್ ಆಕಿ ಸ್ವಾತಂತ್ರ್ಯವನ್ನ ಕ್ರಾಂತಿಕಾರಿಗಳ ಮುಖಾಂತರ ತಗೋಬೇಕು ಅಂತಕ್ಕಂಥ ಗುಂಪಿಗೆ ಸೇರಿದಂತ ಆಕೆ ವಿಚಾರಧಾರೆ ಹಂಗಿದ್ದು ಆಕಿ. ಹಿಂಗಾಗಿ ಈ ಸುಭಾಷ್ ಚಂದ್ರ ಬೋಸ್ ರಕ್ಷಣೆ ಮಾಡ್ಬೇಕು ಅಂತ ಪಣ ತೊಟ್ಟಿದ್ಲಾಕಿ. ಈಕಿ ಗಂಡ್ರ ಹಿಡಿಯಕ್ ಹೋಗಿದ್ದ ಅವನು, ಅದು ಗೊತ್ತಿತ್ತು ಈಕಿಗೆ. ಈಕೆ ಅಲ್ಲಿ ಹೋಗಿದ್ಲು, ಹೋಗಿ ಅವ್ರಿಗೆ ಸೂಚನೆ ಕೊಟ್ಟರು, ಸುಭಾಷ್ ಚಂದ್ರ ಬೋಸ್ ನೀವು ಮರಿ ಆಗ್ರಿ, ಇಲ್ಲಿ ನಿಮ್ಮ ಅರೆಸ್ಟ್ ಮಾಡಕ್ ಬರಾಕತ್ತಾರ ಅಂತ ಹೇಳ್ಕೊಂಡು. ಅವಾಗ ಅವ ಗಂಡ್ರ ಬಂದ ಅಲ್ಲಿ, ಗಂಡ ಬಂದಾಗ ಆಕಿ ಏನು ಹಿಂದೆ ಮುಂದೆ ವಿಚಾರ ಮಾಡ್ಲಿಲ್ಲ. ಆಕಿ ನೀರಾರಾಯ್ ಒಂದ್ ದೊಡ್ಡ ಚಾಕು ತಗೊಂಡಿದ್ಲು, ತಗೊಂಡ್ ಗಂಡನ ಚಾಕು ಹಿಡಿದು ಕೊಂದ್ ಬಿಟ್ಲಾಕಿ, ಗಂಡನ ಕೊಂದ್ ಬಿಟ್ಲಾಕಿ. ಆದ್ರೆ ಆಕಿ ಚರಿತ್ರೆ ಯಾವ ಇತಿಹಾಸ ಪುಟದಾಗ ಬಂದಿಲ್ಲ, ಸ್ವಾತಂತ್ರ್ಯ ಹೋರಾಟದೊಳಗೆ ಹೋರಾಟದ ಬಂದಿಲ್ಲ ಆಕಿ. ಅದು ಗಂಡನ ಕೊಂದಿರ್ತಕ್ಕಂಥ ದೇಶ ಸಲುವಾಗಿ, ಸ್ವಾತಂತ್ರ್ಯ ಸಲುವಾಗಿ ಬಹುಶಃ ಆ ತ್ಯಾಗ ಯಾರೂ ಮಾಡಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ ಅದು. ಅದಕ್ಕೆ ಆಕಿದೊಂದು ಚರಿತ್ರೆಯನ್ನು, ಆಕಿ ಚರಿತ್ರೆಯನ್ನು ರೂಪಾ ಅಯ್ಯರ್ ಅಂತಕ್ಕಂಥ ಒಬ್ಬ ಹೆಣ್ಣು ಮಗಳು ಒಂದು ಸಿನಿಮಾ ತಯಾರು ಮಾಡೋದಕ್ಕೆ, ಆಜಾದ್ ಭಾರತ್ ಅದರ ಹೆಸರು. ಆಜಾದ್ ಭಾರತ್ ಬರ್ತತ್ ಮುಂದೆ ಸಿನಿಮಾ ಆಜಾದ್ ಭಾರತ್ ಅಂದ್ರೆ ನಾವು ಯಾರೂ ಕೇಳದೇ ಇರತಕ್ಕಂಥ ಸ್ವಾತಂತ್ರ್ಯದ ನಿಜ ಸಂಗತಿಗಳು, ಕತೆಗಳು, ತ್ಯಾಗಗಳು ಆ ಸಿನಿಮಾದಾಗ ತಗೊಂಡಳ ಆಕಿ ರೂಪಾ ಅಯ್ಯರ್ ಅಂತಕ್ಕಂಥ. ಆ ಸಿನಿಮಾ ಬಂದಾಗ ನೋಡ್ರಿ ಅಂತಕ್ಕಂಥ ಒಂದು ಮಾತನ್ನು ಕೂಡ ತಮಗೆ ಹೇಳಿಕ್ ಬಯಸ್ತೀನಿ ನಾನು.